ಜನ ಎಕ್ಸಾಮ್ ಬರ್ದಿರೋದು ಇದೇ ಪ್ರಕರಣ. ಐದು ಲಕ್ಷ ಜನ ಎಕ್ಸಾಮ್ ಬರ್ದಿದ್ದಾರೆ. ಇದೇ ಹೈಯೆಸ್ಟ್ ಅಂತ ನಾನು ಅನ್ಕೊಂಡಿದ್ದೇನೆ. ಸೊ ಅಷ್ಟು ಜನ ಎಕ್ಸಾಮ್ ಬರೆದ್ರು ಕೂಡ ನಾವು ನಮ್ಮ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದೋಬಸ್ತ್ ಮಾಡಿ ಎಲ್ಲೂ ಕೂಡ ಚುನಾವಣೆ ಎಲೆಕ್ಷನ್ ಸಾರಿ ಪರೀಕ್ಷೆಯಲ್ಲಿ ತಪ್ಪುಗಳು ಆಗದ ಹಾಗೆ ಪೊಲೀಸರ ಸಹಕಾರ ತೆಗೆದುಕೊಂಡು ಬಂದೋಬಸ್ತ್ ಮಾಡಿ ಅಷ್ಟು ದೊಡ್ಡ ಮ್ಯಾಸಿವ್ ಎಕ್ಸರ್ಸೈಸ್ ಮಾಡಿ ರಿಸಲ್ಟ್ ಕೂಡ ಈಗ ಅನೌನ್ಸ್ ಮಾಡಿಬಿಟ್ಟಿದ್ದೀವಿ. ವಿತೌಟ್ ಎನಿ ಡಿಲೇ ರಿಸಲ್ಟ್ ನ ನಿನ್ನೆ ಆನ್ಸರ್ ಅನೌನ್ಸ್ ಮಾಡಿಬಿಟ್ಟಿದ್ದೇವೆ, ಅವ್ರು ಯಾರ್ಯಾರು ಎಷ್ಟೆಷ್ಟು ಸ್ಕೋರಿಂಗ್ ಅಂತ. ಸೊ ಒಂದ್ ಸಾವಿರ ಜನ ವಿಲೇಜ್ ಅಕೌಂಟೆಂಟ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ಇದೆಲ್ಲ ಕೆಲಸ ವಿಲೇವಾರಿ ಆಗ್ಬೇಕು.
Competitive
ಅವರೆಲ್ಲರಿಗೂ ಕಾಂಪಿಟೇಟಿವ್ ವಿಲೇಜ್ ಅಕೌಂಟೆಂಟ್ಗೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿದೀವಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ದೂರುಗಳು ಬರ್ತದೆ, ಕೆಲವು ಕಡೆ ಪಿ ಯು ಸಿ ಬರ್ದಾಗ ಏನೋ ಮಾಡಿರ್ತಾರೆ, ಅದು ಇದು ಅಂತ. ಸೊ ಈ ತಾರತಮ್ಯ ಬೇಡ ಅಂತೇಳಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇಡೀ ಕರ್ನಾಟಕದಾದ್ಯಂತ ಮಾಡಿ ಅಲ್ಲಿ ಎಲ್ಲರಿಗೂ ಒಂದು ಒಂದೇ ಪ್ಲಾಟ್ಫಾರ್ಮ್, ಅಂದ್ರೆ ಒಂದೇ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್, ಸಮಾನಾಂತರ ಅವಕಾಶ ಎಲ್ಲರಿಗೂ ಕೂಡ ಕೊಟ್ಟಿದೆ. ಸೊ ಅವರ ವಿದ್ಯಾರ್ಹತೆ ಮೇಲೆ, ಪರೀಕ್ಷೆಯಲ್ಲಿ ಅವರ ಮಾರ್ಕ್ಸ್ ಮೇಲೆ ನೇರವಾಗಿ ರಿಕ್ರೂಟ್ಮೆಂಟ್, ನೋ ಇಂಟರ್ವ್ಯೂ. ಇಂಟರ್ವ್ಯೂ ಇದ್ರೆ ತಾನೇ ಎಲ್ಲ ಬಾಧೆ. ಸೊ ನೋ ಇಂಟರ್ವ್ಯೂ, ಡೈರೆಕ್ಟ್ ಆಗಿ ಅವರಿಗೆ ರೋಸ್ಟರ್ ಮೆರಿಟ್ ಅದ್ರ ಪ್ರಕಾರ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡ್ತೇವೆ. ಸೊ ಇದರಿಂದ ಒಂದು ಪೈಸಾ ಯಾರಿಗೂ ಕೂಡ ಹೊರೆ ಇಲ್ಲದೆ, ಒಂದು ಪೈಸಾ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದೆ ಒಂದು ಸಾವಿರ ಜನ ವಿಲೇಜ್ ಅಕೌಂಟೆಂಟ್ಗಳ ರಿಕ್ರೂಟ್ಮೆಂಟ್ ಪಾರದರ್ಶಕವಾಗಿ ಒಂದು ಪೈಸಾ ಲಂಚ ಇಲ್ಲದೆ ನಾವು ಮಾಡ್ತಾ ಇದ್ದೇವೆ. ಝೀರೋ, ಒಂದು ಪೈಸಾ ಅಲ್ಲ, ಝೀರೋ ಲಂಚ. ಒಂದು ಸಾವಿರ ಜನ ವಿಲೇಜ್ ಅಕೌಂಟೆಂಟ್ ರಿಕ್ರೂಟ್ಮೆಂಟ್ ಇವತ್ತು ನಡೀತಾ ಇದೆ. ಹಾಗೆ ಸರ್ವೇಯರ್ಸ್ ಕೂಡ ಏಳ್ನೂರ ನಲವತ್ತಾರು ಜನ ಗೌರ್ಮೆಂಟ್ ಸರ್ವೇಯರ್ಸ್, ಮೂವತ್ತ ನಾಲ್ಕು ಜನ ಅಸಿಸ್ಟೆಂಟ್ ಡೈರೆಕ್ಟರ್ ಸರ್ವೆ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದೇವೆ. ಅದು ಕೂಡ ಪ್ರೋಗ್ರೆಸ್ ನಡೀತಾ ಇದೆ. ಸಾವಿರದ ಒಂದೂರ ತೊಂಬತ್ತೊಂದು ಲೈಸೆನ್ಸ್ ಸರ್ವೇಯರ್ಸ್ ಅನ್ನು ಕೂಡ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೇವೆ. ಸೊ ಇದೆಲ್ಲ ಈ ವರ್ಕ್ ಆಗ್ಬೇಕು ಅಂದ್ರೆ ನೀವು ಹೇಳ್ದಂಗೆ ಅದಕ್ಕೆ ಬೇಕಾದಂತ ಸಿಬ್ಬಂದಿ ಬೇಕು. ಸಿಬ್ಬಂದಿಯನ್ನು ಕೂಡ ಕೊಡ್ತಾ ಇದ್ದೇವೆ ಪ್ಯಾರಲಲ್.
ಅದು ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ದು ಇದು ರಿಸಲ್ಟ್ ಅನೌನ್ಸ್ ಆಯ್ತು ಸರ್.
ಆಯಿತು, ರಿಸಲ್ಟ್ ಅನೌನ್ಸ್ ಆಯ್ತು, ನಿನ್ನೆ ಮೊನ್ನೆ ಆಗಿದೆ, ಎರಡು ದಿನದ ಹಿಂದೆ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದ್ದೇವೆ. ಎಲ್ಲೂ ಕೂಡ ಏನು ಇಲ್ಲಿವರೆಗೂ ಝೀರೋ ಕಂಪ್ಲೇಂಟ್ಸ್, ಝೀರೋ ಕಂಪ್ಲೇಂಟ್, ಒಬ್ಬರು ಕೂಡ ಇಲ್ಲಿವರೆಗೆ ಏನು ಹೆಚ್ಚು ಕಮ್ಮಿ ಆಗಿದೆ ಅಂತ ಈಗ ನಮ್ಗೆ ನಾನು ಹೇಳ್ಬೋದು ಏನೂ ಆಗಿಲ್ಲ ಅಂತ, ಆದ್ರೆ ಜನ ಆಗಿದೆ ಇಲ್ಲ ಅನ್ನೋದು ಪರೀಕ್ಷೆ ಬರ್ದವ್ರು ಹೇಳ್ಬೇಕು.
ಐದು ಲಕ್ಷ.
ಸೊ ಎಕ್ಸಾಮ್ ಆಗಿ ಒಂದ್ ತಿಂಗಳಾಯ್ತು, ರಿಸಲ್ಟ್ ಬಂದು ಎರಡು ದಿನ ಆಯ್ತು, ಇಲ್ಲಿವರೆಗೂ ಒಂದು ಕಂಪ್ಲೇಂಟ್ ಎಲ್ಲಿಂದಾನು ಬಂದಿಲ್ಲ. ಸೊ ಅದನ್ನೇ ನಾವು ಸಾಕ್ಷಿಯಾಗಿ ತಗೋಬೇಕು.
ಡಿ ಎಗಳು ಆಯಾ ಲಿಮಿಟ್ಸ್ ಅಲ್ಲೇ ವಾಸ್ತವ್ಯ ಇರಬೇಕು ಅಂತ ಏನೋ ಆರ್ಡರ್ ಆಗಿತ್ತು. ಅದಕ್ಕೆ ಹೆಂಗಿದೆ ಸರ್ ರೆಸ್ಪಾನ್ಸ್?
ಅದು ಅದು ಒಂಥರ ವರ್ಕ್ ಇನ್ ಪ್ರೋಗ್ರೆಸ್, ಪ್ರಯತ್ನ ಮಾಡಬೇಕು. ಅವರು ಸೌಲಭ್ಯಗಳು ಕೇಳ್ತಾ ಇದ್ದಾರೆ, ಸೌಲಭ್ಯ ಕೊಡೋದ್ರ ಕಡೆಗೆ ನಾವು ಫೋಕಸ್ ಮಾಡ್ತಾ ಇದ್ದೇವೆ. ಸೌಲಭ್ಯ ಅವ್ರಿಗೆ ಕಚೇರಿ ಅದು ಇದು ಕೊಡದೆ ನಾವು ಕೂಡ ತೀರಾ ಬಲವಂತ ಮಾಡಿದ್ರೆ ಪ್ರಾಕ್ಟಿಕಲಿ ಆಗ್ಬೇಕಲ್ಲ, ಸೊ ಅದ್ರ ಕಡೆಗೂ ನಾವು ಫೋಕಸ್ ಮಾಡ್ತಾ ಇದೀವಿ. ಅವ್ರು ಏನ್ ಇನ್ಫ್ರಾಸ್ಟ್ರಕ್ಚರ್ ರಿಕ್ವೈರ್ಮೆಂಟ್ ಇದೆ ಅದ್ರ.